16ನೇ ಪ್ರಶ್ನೆ, ಕರ್ನಾಟಕದಲ್ಲಿ ದೊರೆತ ಮೊದಲ ಸಂಸ್ಕೃತ ಶಾಸನ? ಒಂದನೇ ಆಪ್ಷನ್ ಹಲ್ಮಿಡಿ, ಎರಡನೇ ಆಪ್ಷನ್ ತಾಳಗುಂದ, ಮೂರನೇ ಆಪ್ಷನ್ ಮಸ್ಕಿ, ನಾಲ್ಕನೇ ಆಪ್ಷನ್ ಹಲಸಿ. ಸರಿ ಉತ್ತರ 2, ತಾಳಗುಂದ. 17ನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯ ಯಾವಾಗ ಸ್ಥಾಪನೆಯಾಯಿತು? ಒಂದನೇ ಆಪ್ಷನ್ ಕ್ರಿಸ್ತಶಕ 1133, ಎರಡನೇ ಆಪ್ಷನ್ ಕ್ರಿಸ್ತಶಕ 1233, ಮೂರನೇ ಆಪ್ಷನ್ ಕ್ರಿಸ್ತಶಕ 1336, ನಾಲ್ಕನೇ ಆಪ್ಷನ್ ಕ್ರಿಸ್ತಶಕ 1433. ಸರಿ ಉತ್ತರ 3, ಕ್ರಿಸ್ತಶಕ 1336. 18ನೇ ಪ್ರಶ್ನೆ, ಸ್ವಾತಂತ್ರ್ಯ ಎಂದು ಘೋಷಿಸಿಕೊಂಡ ಭಾರತದ ಮೊದಲ ಗ್ರಾಮ? ಒಂದನೇ ಆಪ್ಷನ್ ಈಸೂರು, ಎರಡನೇ ಆಪ್ಷನ್ ಶಿವಾಪುರ, ಮೂರನೇ ಆಪ್ಷನ್ ವಿದುರಾಶ್ವತ್ಥ, ನಾಲ್ಕನೇ ಆಪ್ಷನ್ ಅಂಕೋಲ. ಸರಿ ಉತ್ತರ 1, ಈಸೂರು. 19ನೇ ಪ್ರಶ್ನೆ, ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂದು ಯಾರನ್ನು ಕರೆಯುತ್ತಾರೆ? ಒಂದನೇ ಆಪ್ಷನ್ ಬಸವಣ್ಣ, ಎರಡನೇ ಆಪ್ಷನ್ ಅಲ್ಲಮಪ್ರಭು, ಮೂರನೇ ಆಪ್ಷನ್ ಹರಿಹರ, ನಾಲ್ಕನೇ ಆಪ್ಷನ್ ರಾಘವಾಂಕ. ಸರಿ ಉತ್ತರ 1, ಬಸವಣ್ಣ. 20ನೇ ಪ್ರಶ್ನೆ, ಯಾವ ಯುದ್ಧದ ಕೊನೆಯಲ್ಲಿ ಶ್ರೀರಂಗಪಟ್ಟಣಂ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು? ಒಂದನೇ ಆಪ್ಷನ್ ಮೊದಲ ಆಂಗ್ಲೋ ಮೈಸೂರು ಯುದ್ಧ, ಎರಡನೇ ಆಪ್ಷನ್ ಮೊದಲ ಕರ್ನಾಟಕ ಯುದ್ಧ, ಮೂರನೇ ಆಪ್ಷನ್ ಮೂರನೇ ಆಂಗ್ಲೋ ಮೈಸೂರು ಯುದ್ಧ, ನಾಲ್ಕನೇ ಆಪ್ಷನ್ ಎರಡನೇ ಕರ್ನಾಟಕ ಯುದ್ಧ. ಸರಿ ಉತ್ತರ 3, ಮೂರನೇ ಆಂಗ್ಲೋ ಮೈಸೂರು ಯುದ್ಧ. 21ನೇ ಪ್ರಶ್ನೆ, ಕರ್ನಾಟಕದ ಅತಿ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿ? ಒಂದನೇ ಆಪ್ಷನ್ NH 4, ಎರಡನೇ ಆಪ್ಷನ್ NH 7, ಮೂರನೇ ಆಪ್ಷನ್ NH 13, ನಾಲ್ಕನೇ ಆಪ್ಷನ್ NH 20. ಸರಿ ಉತ್ತರ 3, NH 13. 22ನೇ ಪ್ರಶ್ನೆ, ಯಾವ ಜಲಪಾತವನ್ನು ಕರ್ನಾಟಕ ನಯಾಗರ ಎಂದು ಕರೆಯಲಾಗುತ್ತದೆ? ಒಂದನೇ ಆಪ್ಷನ್ ಜೋಗ್ ಜಲಪಾತ, ಎರಡನೇ ಆಪ್ಷನ್ ಗೋಕಾಕ್ ಜಲಪಾತ, ಮೂರನೇ ಆಪ್ಷನ್ ಮಾಗೋಡ ಜಲಪಾತ, ನಾಲ್ಕನೇ ಆಪ್ಷನ್ ಅಬ್ಬೆ ಜಲಪಾತ. ಸರಿ ಉತ್ತರ 2, ಗೋಕಾಕ್ ಜಲಪಾತ. 23ನೇ ಪ್ರಶ್ನೆ, ಯಾವ ನದಿಯನ್ನು ದಕ್ಷಿಣ ಗಂಗಾ ಎಂದು ಕರೆಯಲಾಗುತ್ತದೆ? ಒಂದನೇ ಆಪ್ಷನ್ ಗೋದಾವರಿ, ಎರಡನೇ ಆಪ್ಷನ್ ಕೃಷ್ಣ, ಮೂರನೇ ಆಪ್ಷನ್ ಕಾವೇರಿ, ನಾಲ್ಕನೇ ಆಪ್ಷನ್ ತುಂಗಭದ್ರಾ. ಸರಿ ಉತ್ತರ 1, ಗೋದಾವರಿ. 24ನೇ ಪ್ರಶ್ನೆ, ಕರ್ನಾಟಕದ ಯಾವ ಉತ್ಪನ್ನವು GI tag ಸ್ವೀಕರಿಸಿಲ್ಲ? ಒಂದನೇ ಆಪ್ಷನ್ ಗೋರ್ಗಾ ಅಡಿಕೆ, ಎರಡನೇ ಆಪ್ಷನ್ ನಂಜನಗೂಡು ಬಾಳೆಹಣ್ಣು, ಮೂರನೇ ಆಪ್ಷನ್ ಮೈಸೂರು ರೇಷ್ಮೆ, ನಾಲ್ಕನೇ ಆಪ್ಷನ್ ಚಿನ್ನಪಟ್ಟಣ ಆಟಿಕೆಗಳು. ಸರಿ ಉತ್ತರ 1, ಕೊರ್ಗಾ ಅಡಿಕೆ. 25ನೇ ಪ್ರಶ್ನೆ, ಮಂಡಗದ್ದೆ ಪಕ್ಷಿಧಾಮವು ಯಾವ ಜಿಲ್ಲೆಯಲ್ಲಿದೆ? ಒಂದನೇ ಆಪ್ಷನ್ ಉತ್ತರ ಕನ್ನಡ, ಎರಡನೇ ಆಪ್ಷನ್ ಮಂಗಳೂರು, ಮೂರನೇ ಆಪ್ಷನ್ ಶಿವಮೊಗ್ಗ, ನಾಲ್ಕನೇ ಆಪ್ಷನ್ ಬಳ್ಳಾರಿ. ಸರಿ ಉತ್ತರ 3, ಶಿವಮೊಗ್ಗ. 26ನೇ ಪ್ರಶ್ನೆ, ಕರ್ನಾಟಕದ ಯಾವ ದ್ವೀಪವನ್ನು ಸ್ಥಳೀಯವಾಗಿ ತೊನ್ಸೆಪಾರ್ ಎಂದು ಕರೆಯಲಾಗುತ್ತದೆ? ಒಂದನೇ ಆಪ್ಷನ್ ನೇತ್ರಾವತಿ ದ್ವೀಪ, ಎರಡನೇ ಆಪ್ಷನ್ ಸೆಂಟ್ ಮೇರೀಸ್ ದ್ವೀಪ, ಮೂರನೇ ಆಪ್ಷನ್ ಕಂಜಿಗುಡ್ಡ ದ್ವೀಪ, ನಾಲ್ಕನೇ ಆಪ್ಷನ್ ದೇವಗಡ ದ್ವೀಪ. ಸರಿ ಉತ್ತರ 2, ಸೆಂಟ್ ಮೇರೀಸ್ ದ್ವೀಪ.
27ನೇ ಪ್ರಶ್ನೆ, ಕರ್ನಾಟಕದ ಕಾಶ್ಮೀರ ಎಂದು ಕರೆಯಲ್ಪಡುವ ಜಿಲ್ಲೆ ಯಾವುದು? ಒಂದನೇ ಆಪ್ಷನ್ ಹಾಸನ, ಎರಡನೇ ಆಪ್ಷನ್ ಕೊಡಗು, ಮೂರನೇ ಆಪ್ಷನ್ ಶಿವಮೊಗ್ಗ, ನಾಲ್ಕನೇ ಆಪ್ಷನ್ ಚಿಕ್ಕಮಗಳೂರು. ಸರಿ ಉತ್ತರ 2, ಕೊಡಗು. 28ನೇ ಪ್ರಶ್ನೆ, 2011ರ ಜನಗಣತಿಯ ಪ್ರಕಾರ ಕರ್ನಾಟಕದ ಸಾಕ್ಷರತೆಯ ಪ್ರಮಾಣ 72.36%, ಎರಡನೇ ಆಪ್ಷನ್ 75.36%, ಮೂರನೇ ಆಪ್ಷನ್ 70.72%, ನಾಲ್ಕನೇ ಆಪ್ಷನ್ 74.26%. ಸರಿ ಉತ್ತರ 3, 70.72%. 29ನೇ ಪ್ರಶ್ನೆ, ಈ ಕೆಳಗಿನ ಯಾವ ರಾಜ್ಯವು ದೇಶದ ಶೇಕಡ 70ಕ್ಕಿಂತ ಹೆಚ್ಚು ಕಾಫಿಯನ್ನು ಉತ್ಪಾದಿಸುತ್ತದೆ? ಒಂದನೇ ಆಪ್ಷನ್ ತಮಿಳುನಾಡು, ಎರಡನೇ ಆಪ್ಷನ್ ಕೇರಳ, ಮೂರನೇ ಆಪ್ಷನ್ ಮಹಾರಾಷ್ಟ್ರ, ನಾಲ್ಕನೇ ಆಪ್ಷನ್ ಕರ್ನಾಟಕ. ಸರಿ ಉತ್ತರ 4, ಕರ್ನಾಟಕ. 30ನೇ ಪ್ರಶ್ನೆ, ಕರ್ನಾಟಕದ ಪಂಜಾಬ್ ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? ಒಂದನೇ ಆಪ್ಷನ್ ಮಂಡ್ಯ, ಎರಡನೇ ಆಪ್ಷನ್ ಮೈಸೂರು, ಮೂರನೇ ಆಪ್ಷನ್ ಬಳ್ಳಾರಿ, ನಾಲ್ಕನೇ ಆಪ್ಷನ್ ಬಿಜಾಪುರ. ಸರಿ ಉತ್ತರ 4, ಬಿಜಾಪುರ್.